ತುರಗವನು ಶೃಂಗರಿಸಿ ವೇಗದಿ, ತುರಗವನು ಶೃಂಗರಿಸಿ ವೇಗದಿಯೇ, ತುರಗವನು ಶೃಂಗರಿಸಿ ವೇಗದಿ, ತರಣಿ ಪಾಲರ ಕಪ್ಪಗೊಂಬರೆ, ತರಣಿ ಪಾಲರ, ತರಣಿ ಪಾಲರ ಕಪ್ಪ ಗೊಂಬರೆ. ಆ ಆ ಪರಿತ ಸೇನ ಜಾಲದೊಂದಿಗೆ ಹೊರಡಿಸುತ್ತಲಿ, ಪರಿತ ಸೇನ, ಪರಿತ ಸೇನ ಜಾಲದೊಂದಿಗೆ ಹೊರಡಿಸುತ್ತಲಿ. ಆ ಆ ಆ ಪರಿತ ಸೇನ ಜಾಲದೊಂದಿಗೆ ಹೊರಡಿಸುತ್ತಲಿ.
ಸೂರ್ಯವಂಶದ ಅಧಿದೇವನಾದಂತ ಶ್ರೀರಂಗನಾಥನನ್ನು ಅಭಿವಂದಿಸಿದೆ.
ಶತ್ರುಘ್ನಯ್ಯ ನಮೋ ನಮಃ.
ಸರ್ವರಿಗೂ ಸನ್ಮಂಗಲವಾಗಲಿ. ಆರ್ಯಾವರ್ತದಲ್ಲಿ ಕ್ಷಾತ್ರಿಯರು ಹೀಗೆ ನಡ್ಕೊಳ್ಬೇಕು ಎನ್ನುವುದನ್ನು ರಾಮನೇ ಈ ಪ್ರಪಂಚಕ್ಕೆ ಸಾರಿದ್ದಾರೆ. ನುಡಿದಂತೆ ನಡೆಯುವುದು ಕ್ಷಾತ್ರಿಯ ಧರ್ಮ, ನಡೆದೇ ತೋರಿಸುವುದು ರಾಮನ ಆದರ್ಶ. ಅಂತವನಿಗೆ ತಮ್ಮನಾಗಿ ಹುಟ್ಟುವುದು ಭಾಗ್ಯ. ದೇವಪಾಯ ಪಾಯಸದಿಂದಲೇ ಚಕ್ರವರ್ತಿಯ ದಶರಥನ ಕ್ಷೇತ್ರದಲ್ಲಿ ನಾವು ಕಾಣಿಸಿಕೊಂಡೆವು. ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಭೂಮಿಯ ಭಾರವನ್ನು ಇಡುವುದಕ್ಕೆ ಅವತಾರಿಯಾದಂತಹ ರಾಮ ಅವನ ತಮ್ಮನಾಗಿ ಹುಟ್ಟಿರುವುದು ನಮ್ಮ ಭಾಗ್ಯ ಅಲ್ಲವೇನೇನು? ಕಾರಣಾಂತರದಿಂದ ವನವಾಸವನ್ನು ಅನುಭವಿಸಬೇಕಾದಂತಹ ಕಾಲ ಬಂತು. ನಮ್ಮ ತಾಯಿಯ ಮಾತು, ತಂದೆ ತಾಯಿ ಕೊಟ್ಟ ಮಾತನ್ನು ಪೂರೈಸುವಲ್ಲಿ ಮಗನಾದವ ಯಾವ ತ್ಯಾಗಕ್ಕೂ ಅಪ್ಪನ ಪ್ರತಿನಿಧಿಯಾಗಿ ಸಿದ್ಧನಾಗುತ್ತಾರೆ ಎನ್ನುವುದಕ್ಕೆ ಲೋಕಕ್ಕೆ ಆದರ್ಶವಾಗಿ ನಡೆದ ನಮ್ಮ ಅಣ್ಣ ರಾಮಚಂದ್ರ.
ಅಯೋಧ್ಯೆ ಅರಸೊತ್ತಿಗೆಯನ್ನು ಬಿಟ್ಟು ಸತಿ ಸಮೇತನಾಗಿ ಕಾಡಿಗೆ ಹೋದ. ಆಗಲೇ ನಮ್ಮ ಅಣ್ಣ ಭರತ ಸಿಂಹಾಸನವನ್ನು ಅಲಂಕರಿಸಬೇಕಾಗಿತ್ತು. ತನ್ನ ಅಣ್ಣನಿಗೆ ಇಲ್ಲದಿರುವಂತಹ ಭಾಗ್ಯ ತನಗೂ ಬೇಡ ಎಂದು ಜಟಾವಲ್ಕಲಧಾರಿಯಾಗಿ ನಂದಿ ಗ್ರಾಮದಲ್ಲಿ ನೆಲೆಯಾಗಿ ನಿಂತ. ಪಾದುಕೆಯನ್ನೇ ಸಿಂಹಾಸನದಲ್ಲಿ ಪ್ರಧಾನವಾಗಿರಿಸಿದ. ಛಾಯಾನುವರ್ತಿಯಾದಂಥ ಲಕ್ಷ್ಮಣ ಯಾವ ನಿರ್ಬಂಧಕ್ಕೂ ಒಳಪಡದೆ ಕೇವಲ ಅಣ್ಣನ ಸೇವೆಗಾಗಿ ಅಣ್ಣನನ್ನು ಹಿಂಬಾಲಿಸಿದ. ಹಾಗೆ ನಾನು ಅವನ ತಮ್ಮ. ನನ್ನ ಜೀವನದಲ್ಲಿ ರಾಮನಿಗಾಗಿ ನಾನು ಯಾವ ಸೇವೆ ಮಾಡಿದ್ದೇನೆ? ಹಾಗಂತ ಒಂದು ಭಾಗ್ಯ ಸಿಕ್ಕಿತ್ತು ಲವಣಾಸುರವಧ ಪ್ರಕರಣದಲ್ಲಿ. ಅಲ್ಲಿ ನಾನು ರಾಮನ ತಮ್ಮನಾಗಿ ಕಾಣಿಸಿಕೊಂಡಿದ್ದೇನೆ. ಸಾಲದು ಈ ಶತ್ರುಘ್ನಿಗೆ ಪ್ರಾಪಂಚಿಕವಾದಂತಹ ಅನುಭವ ಇನ್ನು ಬೇಕು ಅಂತಲೋ ಅಥವಾ ನನ್ನ ಅನುಭವವನ್ನು ಪ್ರಾಪಂಚಕ್ಕೆ ಕೊಡಲಿ ಎನ್ನುವುದು ರಾಮನ ಚಿತ್ತ ನನಗೆ ಅರ್ಥವಾಗದ ಸಂಗತಿ. ಅಲ್ಲದೆ ಇದ್ರೆ ದೇವತಾ ಸ್ವರೂಪಿಯ ಅಂತ ರಾಮನ ಹೆಂಡತಿಯನ್ನು ರಾವಣ ಕದ್ದೊಯ್ದ. ಭಾರ್ಯಾ ಸಂರಕ್ಷಣೆ ಪುರುಷನ ನಿಜ ಧರ್ಮ ಎಂಬುದನ್ನ ಮನುಷ್ಯನಾಗಿ ಹುಟ್ಟಿ ಮನುಷ್ಯರಿಗೆ ಕಾಣಿಸಿದ ಆ ರಾಮ ಖಳನನ್ನ ಕೊಲ್ಲಬೇಕಾದ ಅನಿವಾರ್ಯ ಸ್ಥಿತಿ ಬಂತು. ಖಳನೇ ಆದರೂ ಬ್ರಹ್ಮಕುಲದಲ್ಲಿ ಹುಟ್ಟಿದವ, ಬ್ರಹ್ಮಹತ್ಯೆ ದೋಷ ಬಂತು ಎಂಬಂತ ಶಂಕೆ ರಾಮನನ್ನು ಬಾಧಿಸಿತು. ಆಗಲೇ ಖಿನ್ನನಾದಾಗ ಅಗಸ್ತ್ಯರ ಆದೇಶದಂತೆ ಅಶ್ವಮೇಧವನ್ನ ಕೈಗೊಂಡು
ಉತ್ತಮದ ಭಯದೊಡನೆ ಪೊರಟರು ಭಕ್ತಿಯಿಂದ.
ಸೇನೆ
ಸಾರಿ ಉತ್ತರ ದೇಶದ ಸಾರಿ ಉತ್ತರ ದೇಶದ ಸಾರಿ ಉತ್ತರ ದೇಶ, ಸಾರಿ ಉತ್ತರ ದೇಶದ ಭಾರಿ ಕಪ್ಪುಗೊಂಡು ಒಯ್ದರೆ ಘೋರ ವಿದ್ಯುನ್ಮಾಲಿ ಮುಖ್ಯನ ಕಾಲುಗಳಿದೆ.
ಎಷ್ಟು ಉತ್ಸುಕ ಅಂತ ಉತ್ಸುಕತೆ ಇಲ್ಲ. ಹೊರಟ ದಿಕ್ಕ್ಯಾವುದು? ಸಾರಿ ಉತ್ತರ ದಿಕ್ಕನ್ನ. ಸೂರ್ಯವಂಶೀಯರ ಬಗ್ಗೆ ಅಪಾರವಾದಂತಹ ಗೌರವ ಇದೆ. ಆದರೂ ಒಳಗಿನಿಂದ ಏನೋ ಒಂದು ಕೆಟ್ಟ ಗುಣಗಳು. ಅಂತವರು ನಮ್ಮ ಕುದುರೆಯನ್ನು ಕಟ್ಟಿದ್ರು, ಅಂತವರ ಸೊಕ್ಕನ್ನ ಮುರಿದು ಹೀಗೆ ಮುಂದೆ ಬಂದ ಹಾಗಲ್ಲ ಮುಂದುವರೆದು ಹೇಳಿ.
ಮಧ್ಯೆ ಬಿಟ್ಟೋಯ್ತಲ್ಲ. ವಿದ್ಯುನ್ಮಾಲಿ ಎಂಬಂತಹ ರಕ್ಕಸ ತಡೆದ. ರಕ್ಕಸರಿಗಿನ್ನೂ ಅನುಭವ ಆಗಲಿಲ್ಲ. ಕೇವಲ ನಿಂತಲ್ಲಿಯ ರಕ್ಕಸರನ್ನು ದಮನಗೊಳಿಸಬಹುದಂತ ರಾಮನ ತಮ್ಮ ಬಂದಿದ್ದಾನೆ ಅಂತ ಅತ್ತ ವಿದ್ಯುನ್ಮಾಲಿ ಎಂಬ ರಕ್ಕಸರನ್ನು ಕೊಂದು ಲೋಕಕ್ಕೊಂದು ಸಂದೇಶವನ್ನು ನೀಡಿದ ಹಾಗಾಯಿತು. ಆಮೇಲೆ ಚರಳಿಯ ಚಕ್ರಾಂಕಿತ ನಗರಕ್ಕೆ ಸುಬಾಹು ರಾಮನ ಬಗ್ಗೆ ಸ್ವಲ್ಪ ಅವನಿಗೆ ಅಸಮಾಧಾನ. ಆಗಲೇ ಕುದುರೆಯನ್ನು ಕಟ್ಟಿದ. ಕಾಳಗದ ಮಧ್ಯದಲ್ಲಿ ಹನುಮಂತನ ಪಾದ ಸ್ಪರ್ಶದಿಂದ ಅಂಧತ್ವ ದೂರವಾಗಿ ಜ್ಞಾನೋದಯವಾಯಿತು. ಆಗಲೇ ರಾಮನ ವ್ಯಕ್ತಿತ್ವವನ್ನು ಒಪ್ಪಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ನಮ್ಮ ಸಹಾಯಕ್ಕೆ ತನ್ನ ಮಗನಾದ ದಮನನ್ನು ಕಳಿಸಿಕೊಟ್ಟಿದ್ದಾನೆ. ಹೌದು, ನಿನ್ನೆವರೆಗೆ ಇಲ್ಲಿದ್ದಾನೆ, ಮತ್ತೆ ಮನೆಗೆ ಹೋಗಿ ಬರ್ತೇನೆ. ಅವನ ನಿರೀಕ್ಷೆ ಇರಬೇಕಲ್ಲ, ಬನ್ನಿ.
ತಾರಿ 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 ತಾರಿ.
ನಮನ
ಹರುಷವಿದ ಮನನ ಜೊತೆಗೊಂಡು ಶತ್ರುಘ್ನ. ಹರುಷದಿ ದಮನನ ಜೊತೆಗೊಂಡು ಶತ್ರು ಭರಿತ ಮಾರ್ಬಲದೊಡನೆ ಶತ್ರು ಭರಿತ ಮಾರ್ಬಲದೊಡನೆ. ಹೊರಟು ಚಕ್ರಾಂಕಿತ ಪುರದಿಂದ ಹೊರಟು ಚಕ್ರಾಂಕಿತ ಪುರದಿಂದ ಜನಪರ ಅರಸುತ್ತ ತೆರಳಿದನು, ಜನಪರ ಅರಸುತ್ತ ತೆರಳಿದನು. ಹರುಷಾದಿ ದಮನನ ಜೊತೆಗೊಂಡು ಶತ್ರು ಭರಿತ ಮಾರ್ಬಲೊಡನೆ, ಶತ್ರು ಭರಿತ ಮಾರ್ಬಲದೊಡನೆ.
ಸ್ವಲ್ಪ ಉದ್ದ ಹೆಚ್ಚಾಯ್ತು ರೀ,
ಏನ್ ಮಾಡೋಣ, ಬೆಳವಣಿಗೆ ಹಾಗುಂಟು.
ಹಾಗಾಗಿ ನಮ್ಗೆ ಅಪ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆದ್ರೆ ಈಗಿನ ಮಕ್ಕಳು ಅಪ್ಕೊಳ್ಳುವಾಗ ತಗ್ಗುದು ಇಲ್ಲ. ನಿನಗೆ ಪಾಠ ಆಗ್ಲಿಲ್ಲ, ಆಗ್ಲಿ, ಬಹಳ ಸಂತೋಷ ಆಯ್ತು. ನಡೆದ ವಿದ್ಯಮಾನಗಳು ಮತ್ತೆ ಹೇಳಬೇಕಾಗಿಲ್ಲ.
ಹೇಳ್ಬೇಕಾದದ್ದೇ ಇಲ್ಲ.
ಮೊದಲು ವೈ ಮನಸ್ಸು. ಲೋಕದಲ್ಲಿ ಒಂದು ಮಾತುಂಟು, ಕಾಡಬೇಕು ಆಮೇಲೆ ಕೂಡಬೇಕು ಅಂತ.
ಖಂಡಿತ.
ರಾಮನ ಬಗ್ಗೆ ತಿಳುವಳಿಕೆ ಇಲ್ಲದೆ ಅಲ್ಲ, ಅಭಿಪ್ರಾಯ ಭೇದ.
ಅರಿಯದಂತಹ.
ಕೆಲವೊಮ್ಮೆ ತಪ್ಪು ದಾರಿಯಲ್ಲ, ದಾರಿ ತಪ್ಪಿ ಹೋಗು, ತಪ್ಪು ದಾರಿಯಲ್ಲೇ ಹೋಗೋರಲ್ಲ,
ಹೌದು, ತಪ್ಪು ದಾರಿ ಅಂತ ಗೊತ್ತಾಗುವುದಿಲ್ಲ ಆ ಕ್ಷಣದಲ್ಲಿ.
ದಾರಿ ತಪ್ಪಿ ಹೋಗು.
ಹೌದು.
ಹಾಗೆ ಆದದ್ದು ನಿನ್ನ ತಂದೆಗೆ. ಆಮೇಲೆ ಎಲ್ಲವೂ ಸುಖಾಂತ್ಯವಾಯಿತು. ಕಪ್ಪ ಕಾಣಿಕೆಯನ್ನು ಕೊಟ್ಟು ತನ್ನ ಮಗ ಸಮರ್ಥನಿದ್ದಾನೆ, ದಮನನೇ ನಿಮ್ಮ ಸಹಾಯಕ್ಕೆ ಎರವಾಗುತ್ತಾನೆ, ಅವನ ಮಾತನ್ನು ಒಪ್ಪಿ ಸ್ನೇಹ ಹಸ್ತವನ್ನು ಚಾಚಿ ಆಯಿತು. ನಿನ್ನ ನಿರೀಕ್ಷೆಯಲ್ಲೇ ತಂದೆ ನಾವು.
ಹೌದಾ?
ನೀನು ಯಾವಾಗಲೂ ತಡ ಮಾಡುದು
ಅಲ್ಲ, ನಾನು ಕೂಡ ಬೇಗ ಬರ್ಬೇಕು ಬರ್ಬೇಕು ಅಂತ ಭಾವಿಸುವುದು.
ಆದ್ರೂ ಗಡಿಬಿಡಿಯಲ್ಲಿ ಎಲ್ಲ ತಯಾರಿ ಆಗ್ಬೇಕು.
ಆದ್ರೆ ಏನ್ ಮಾಡೋಣ, ಬೇಗ ಬರ್ಬೇಕಂತ ನಾವು ಭಾವಿಸಿದಲ್ಲಿ ಏನಾದ್ರೂ ಒಂದು ಸಣ್ಣ ಸಮಸ್ಯೆಗಳು ಬರುವುದು,
ಈ ಇದಕ್ಕೆಲ್ಲ ನಿನಗೆ ದಿನನಿತ್ಯದ್ದೇ ಆದ್ರೆ ತಡ ಆಗುದಿಲ್ಲ, ಗಡಿಬಿಡಿ ಇಲ್ಲ.
ತೊಂದರೆ ಇಲ್ಲ.
ಈಗ ನಮ್ಮೊಟ್ಟಿಗೆ ಬರ್ಬೇಕಲ್ಲ,
ಈ ರೀತಿಯಾಗಿ ಬರುವುದಾದ್ರೆ ಸ್ವಲ್ಪ ಕಷ್ಟವಾಗ್ತದೆ.
ಇದ್ದು ಬಿದ್ದದೆಲ್ಲ ಹೆಚ್ಚಾಕೊಂಡು
ಮತ್ತೆ ಅದನ್ನು ಹೊಂದಾಣಿಕೆಯಲ್ಲಿ ತಗೊಂಡುಕೊಂಡು ಹೋಗುದಿತ್ತಲ್ಲ, ಅದರಷ್ಟು ಕಷ್ಟ ಬೇರೆ ಇಲ್ಲ.
ಅಷ್ಟು ಚಂದವಾಗಿದೆ. ಕಂಡವರೇ ಸೋತು ಶರಣಾಗಬೇಕು. ಶುಭಗಳಿಗೆ ಪಟ್ಟು ಬಿಡುವ.
ಹೋಗೋಣ.
ದಿನ ದಿನ ಕರಿನ ತೈಡ ತೈನ ದಿನ ದಿನ ಕರಿನ. ತದಿಂತ ತದೈತ ತದಿಂತ ತದೈತ ತದಿಂತ ತದೈತ ತದಿಂತ ತದಿ. ತೆತ್ತದ ದಿನದೇ ತೆತ್ತದ ದಿನದೇ ತೆತ್ತದ ದಿನದೇ.